ಗೌಡ ಮಲ್ಲಪ್ಪ ತುರ್ಕಾರ್ ಗೌಡ್ ಸಾಕಿನ ಗರಗ. ಈಗ ಮೊನ್ನೆ ಗರಗದಾಗ ಬಂದ ನೆಲೆಸ್ಯಾರ ಅಂಥೇಳಿ ಪ್ರಾರಂಭ ಮಾಡಿದ್ದೀವಿ. ಸ್ವಲ್ಪ ಅವ್ರು ಗರಗಕ್ಕೆ ಬಂದರು, ಅವ್ರ ಜನನ ಏನು ಅದೇನಂತೇಳಿ ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕಂತೇಳಿ ನಮಗೆ ಅನಿಸಿದ ಪ್ರಯುಕ್ತ ಅವ್ರ ಜನನ ಎಲ್ಲಿ ಆಯ್ತು, ಹೇಗಾಯ್ತು ಅನ್ನೋ ಬಗ್ಗೆ ಇವತ್ತಿನ ಎಪಿಸೋಡದಲ್ಲಿ ಪ್ರಾರಂಭಿಸಲು ಇಚ್ಛಿಸುತ್ತೇನೆ. ಈ ಜನನ ಅಂದ್ರೆ ಕೂಡಲೇ ಅಂದ್ರೆ ಹಿಂದೆ ಕಿತ್ತೂರು ಸಂಸ್ಥಾನದಾಗ ಕಲ್ಮಠ ಅಂಥೇಳಿ ಒಂದು ಚೌಕಿ ಮಠ ಅಂತೇಳಿ ಕಲ್ಮಠ ಕಿತ್ತೂರು ಮಧ್ಯಭಾಗದಲ್ಲಿತ್ತು. ಮಧ್ಯಭಾಗದಾಗ ಮುದಿವಿ ಮಡವಾಳಪ್ಪ ಅಜ್ಜ ಅಂಥೇಳಿ ಅದಕ್ಕೆ ಪೀಠಾಧಿಪತಿಗಳಿದ್ದರು. ಅವರಿಗೆ ಬೆಳಗ್ಗೆ ಕಲ್ಮಠದಿಂದ ವಿಹಾರಕ್ಕೆ ಅಂದ್ರೆ ಈಗೇನು ಇದ್ರಾಗ ವಾಕಿಂಗ್ ಹೋದಾಗ ಕಲ್ಮಠ ಕಿತ್ತೂರು ಮೇನ್ NH 4ಕ್ಕೆ ಸಮೀಪ ಅದ. ಅಲ್ಲಿ ನಿಸರ್ಗ ರಮಣೀಯ ಪ್ಲೇಸ್ನ್ಯಾಗ ಹೋದಾಗ ಇವ್ರು ಅಡ್ಡಾಡ್ಕೊತ ಹೋಗ್ಕೊಡ್ದ ಏನೋ ಇಲ್ಲಿ ಸಪ್ಲಾಗ್ತೈತಂತ ನೋಡಕ್ಕೆ ಹೋಗ್ಕೊಡ್ದ ಅಂದ್ರೆ ಒಂದು ಎಳೆ ಬಾಳೆ ಎಳೆ ಎಲ್ಯಾಗ ಹೊಂಬಿಸಿಲಿಗೆ ಮಗು ಆಡ್ತಾ ಇತ್ತು. ಆ ಆಡಿ ಆ ಮಗು ಬಿಸಿಲಾಗಬಾರ್ದು ಅಂತೇಳಿ ಏಳು ಹಿಡಿ ಸರ್ಪ ಆದಾಗ ಅದ್ರ ಮೇಲೆ ನೆರಳು ಮಾಡ್ಕೊಂಡು ಕುಂತಿತ್ತು. ಮುದಿ ಮಡವಾಳಜ್ಜ ಅಲ್ಲಿ ಹೋಗ್ಕೊಡ್ದ ಅಂದ್ರೆ ಹಾವ ಅವ್ರಿಗೆ ಹಿಂಗೆ ನಾ ಹಿಂಗೆ ತಲೆ ಅಗಲಾಡಿಸಿ ಹಾವಿಂದ ಸ್ವಭಾವ ಅಲ್ಲ, ಯಾರೋ ನೋಡಿಕೊಳ್ಳೆ ಬುಸ್ ಅಂತ ಮಾಡ್ದತ್ ಹಂಗೆ ಮಾಡಿದ್ದ ಸರ ದಾಟಿ ಹೋತು. ಹೋಗಿ ಅವ್ರು ಎತ್ಕೊಂಡು ನೋಡ್ಕೊಡ್ದ ಅಂದ್ರೆ ಅಮ್ಮ ಅವ್ರಿಗೇನು ಹಿಂದೆ ಅವ್ರಿಗೆ ಕನಸಿನಾಗ ಬಂದಿತ್ತಲ್ಲ ಅದ ನಿಜ. ಅಲ್ಲಿ ಚೌಕಿ ಮಠದಾಗ ಅವರಿಗೆ ಮಗು ಸಿಕ್ತಿ. ಅದು ತೊಗೊಂಡು ಬಂದ ಅಲ್ಲಿ ಚೌಕಿ ಮಠದಿಂದ ಕಲ್ಮಠಕ್ಕೆ ತೊಗೊಂಬಂದು ಸಣ್ಣ ಮಗು ಐತೆ ಅಂದ ಕೂಡಲೇ ಅಂದ್ರೆ ಕಿತ್ತೂರು ರಾಣಿಯವರು ರುದ್ರಮ್ಮ ಅವರು ಚೆನ್ನಮ್ಮ ಅವರು ಇದ್ದಾಗ ಅವರು ಬಾಪು ಸಾಹೇಬ್ ಅಂತೇಳಿ ಜನನಾಗಿತ್ತು. ಅದಕ್ಕೆ ಇವರಿಗೆ ನೀವು ಜೋಪಾನ ಮಾಡುವ ಅಂತ ಅವ್ರ ಕಡೆ ಕೊಟ್ಟ. ಅಲ್ಲೇ ಮಗು ದೊಡ್ಡದಾಗಿ ಬೆಳೆದ ದೊಡ್ಡ ಮಗು ಆದ ಕೂಡಲೇ ಅಂದ್ರೆ ಮುಂದೆ ವಿದ್ಯಾಭ್ಯಾಸ ಅಂತೇಳಿ ಕಲಿಸ್ಬೇಕಲ್ಲ ಮಗುಗೆ, ಗುರು ಶಿಕ್ಷಣ ಕೊಟ್ಟ. ಅದಕ್ಕೆ ಅವರು ಕಾಶಿಗೆ ಹೋದರು. ಕಾಶಿ ಉಳಿವಿ ಅಲ್ಲಿ ಹೋಗಿ ವಿದ್ಯಾಭ್ಯಾಸ ಕಲ್ಕೊಂಬಂದರು. ಕಲ್ಕೊಂಬಂದುವಾಗ ಈ ಮೊದಲಿನಿಂದ ಈ ವಾರ್ಗೆ ಅವ್ರು ಇದ್ರು ಬಾಪುಗ ಅವಾಗ ಸಣ್ಣೊಂದ್ರು ವಾರ್ಗೆ ಅವ್ರು ಇದ್ದಾಗ ಈ ಕೂಡಿ ಗೆಳೆಯರಾಗಿ ಬಂದು ಬಾಪ್ಯಾ ಬಾಪ್ಯಾ ಅಂದ್ರೆ ನಾ ದೊರೆ ಇದ್ದೇನೆ, ನನಗೆ ಬಾಪ್ಯಾ ಅಂತಾನ ಅಲ್ಲಿ ಇವ ಮಡವಾಳಜ್ಜಗ. ಅಲ್ಲಿಂದ ಅವ್ರಿಗೆ ವೈಯಕ್ತಿಕ ದ್ವೇಷ ಶುರು ಆಕತಿ. ಅವರು ಉಳುವಿಗೆ ಕಾಶಿಗೆ ಹೋದಾಗ ಕೋಟಿ ಬಾಗಿಲ ಒಮ್ಮೆ ಹಾಕೋತಾರು. ಹಾಕೊಂಡು ಕೂಡಲೇ ಚೆನ್ನಮ್ಮಗೆ ಬೇಜಾರಾಗಿ ಚೆನ್ನಮ್ಮನಂತೇಳಿ ಬಂದ ನಾ ಏನು ತಿಳ್ಕೋದಿಲ್ಲ, ನಾ ಎಲ್ಲ ಇದನ್ನು ಮಾಡ್ತೇನೆ, ಆಕಿಗೆ ಕರ್ಣ ಪ್ರಸಾದ ಡೈಲಿ ಕೊಡಬೇಕಾಕಿತ್ತು. ಇವ ಅಲ್ಲಿ ಕೋಟಿ ಬಾಗಿಲ ಹಾಕೊಂಡು ಕೂಡಲೇ ಅಂದ್ರೆ ಕರ್ಣ ಪ್ರಸಾದ ಕೊಡ್ಬೇಕಂದ್ರೆ ಮಲ್ಲ ಸರ್ಜಾ ಏನು ಮಾಡಿಬಿಟ್ಟ, ಅವರ ಕಲ್ಮಠದಿಂದ ಅವ್ರದ್ದು ಅರಮನೆ ಮಠ ನೆಲಮನೆ ಮಾಡಿಸ್ಬಿಟ್ಟ. ನೆಲಮನೆ ಡೈಲಿ ಇದನ್ನು ಕರ್ಣ ಪ್ರಸಾದ ಕೊಟ್ಟು ಹೊಕ್ಕಿದ್ರು ಚೆನ್ನಮ್ಮ ತಾಯಿಗೆ, ನಾ ಏನು ತಿಳ್ಕೋದಿಲ್ಲ ಅಂಥೇಳಿ. ಇವೆಲ್ಲನೂ ನೋಡ್ಕೊಂಡ ಮುದಿ ಮಡವಾಳಪ್ಪನವ್ರು ಅಂತ ಹೇಳಿದ್ವಲ್ಲ, ಅವ್ರಿಗೆಲ್ಲ ಬೇಜಾರಾಗಿ ಇವ್ರ ವರ್ತನ ನೋಡಿ ಅವ್ರಿಗೆ ಅಂತ್ಯ ಆಕತಿ ಮುದಿ ಮಡವಾಳಪ್ಪನವ್ರಿಗೆ. ಆಮ್ಯಾಲ ಈ ಮಡವಾಳಜ್ಜ ಬಾಪಾ ಸಾಹೇಬಿಗೆ ಕಿರಿಕಿರಿ ಕೊಡಾಕತ್ತಿ ಬಿಟ್ಟ. ಇದು ಎಲ್ಲಿದ್ ಬಿಡಪ್ಪ, ಇವಂದು ಏನು ಬ್ಯಾಡ ಬ್ಯಾಡ ಅಂಥೇಳಿ ಮಡವಾಳಜ್ಜ ಅವರು ಚಿದಂಬರ ದೀಕ್ಷಿತ್ ಕಡೆ ಗೊಣಾಗರ ಕೆಂಗೇರಿ ಅಂಥೇಳಿ ಅಲ್ಲೇ ಹೋಗಿ ಇರೋದು ಮಾಡೋದು ಅಂತ ಮಾಡ್ಕೊತ ಇದ್ದರು. ಅಲ್ಲಿಂದ ಮತ್ತೆ ಈ ಗುರುತಾಗೆ ಇವಂಗ ಬಾಪು ಸಾಹೇಬ್ ಏನು ಮಾಡಿದ, ಗಂಗಾ ಜಲ ತೊಗೊಂಬರೋಗಂತ ಹೇಳ್ಕಾರ ಕಾಶಿಗೆ ಕಳಿಸ್ಕೊಟ್ರು. ಕಾಶಿಗೆ ಕಳಿಸ್ಕೊಟ್ಟ ಕೂಡಲೇ ಅಂದ್ರೆ ಅವರು ಬೆಳವಡಿಗೆ ಬಂದ, ಬೆಳವಡಿಯಿಂದ ಬಸಲಿಂಗಪ್ಪನ ಕರ್ಕೊಂಡು ಹೋಗಿ ಕಾಶಿಗೆ ಹೋಗಿ ಗಂಗಾ ಜಲ ತೊಗೊಂಬಂದು ಅವ 4 ದಿವ್ಸ ಮೊದಲು ಬಂದವ ಬಸಲಿಂಗಪ್ಪಣ್ಣ ಬೆಳವಡಿ ಅವ. ಈಗ ಇವ್ರು ಮಡವಾಳಜ್ಜ ಅವರು ಭಕ್ತರು ಮತ್ತು ಯಾರ ಕರೆದ ಕೂಡಲೇ ಅವ್ರು ಅಂತೇಳಿ ನಿಂತ ಅವ್ರದ್ದು ಆಸೆ ಈಡೇರಿಸಿ ಬರ್ಬಾರ್ದು. 4 ದಿವ್ಸದಿಂದ ಬಂದು ಹಂಗಾರೆ ತೊಗೊಂಬಾರೋ ಬಸಲಿಂಗಪ್ಪ, ಅದನ್ನು ತೊಗೊಂಡೋಗಿ ದೊರೆಗೆ ಮುಟ್ಟಿಸಿ ಬರೋಣ ಅಂತೇಳಿ ಇದಕ್ಕೆ ಹೋದ್ರು ಅವರು. ಅಲ್ಲಿ ಹೋಗ್ಕೊಡ್ದ ಅಂದ್ರೆ ಅಲ್ಲಿ ಯಾರನ್ನೋ ಗುರುಸಿದ್ದೇಶ್ವರ ಸ್ವಾಮಿಗಳ್ನ ಅಲ್ಲೇನೋ ಪಟ್ಟ ಆಮ್ಯಾಲ ಇದು ಒಂದನೇ ಟೆಸ್ಟ್ನಾಗ ಇವ್ ಪಾಸ್ ಆದ ಅಂದ ಕೂಡಲೇ ಅಂದ್ರೆ ಎರಡನೇ ಸಾರಿ ಕನ್ಯಾಮಣಿಗಳಿಗೆ ಇವ ಈದಿದ್ದ. ಇವನ್ನಾರ ಇದ್ರಾಗಾರ ಇವನ್ನ ಸೋಲಿಸ್ಬೇಕಂತೇಳಿ ಊಟಕ್ಕೆ ಪ್ರಸಾದ ಕುಂಡ್ರಿಸಿ ಅವನ ಪುರುಷೋತ್ತ ಪರೀಕ್ಷೆ ಮಾಡ್ಸಕ್ಕೆ ಪ್ರಾರಂಭ ಮಾಡಿದ.
ಬ್ರಹ್ಮಚಾರಿ.
ಹಾಂ, ಬ್ರಹ್ಮಚಾರಿ ಪರೀಕ್ಷೆ ಮಾಡಿಕೊಡ್ದಂದ್ರೆ ಈಗ ಎಲ್ಲರೂ ಉಳಿಸ್ ಇವ್ರು ಒಬ್ಬರನ್ನ ಕುಣ್ಸಿರು ಇವರು ವ್ಯಥೆ ಪಡ್ತಾರಂತ ಮತ್ತೆ 10, 15, 20 ಮಂದಿ ಸ್ವಾಮಿಗಳನ್ನ ಕುಣ್ಸಿರು. ಎಲ್ಲರೂ ಇದಾಗಿದ್ದು ಒಂದು ಹಂಗೆ ಮಡವಾಳಜ್ಜಂದು ಅದ್ರಾಗೂ ಪುರ್ಸತ್ತದಾಗ ಇದ್ರಾಗೂ ಗೆದ್ದು ಬಿಟ್ಟವ. ಗೆದ್ದ ಕೂಡಲೇ ಅಂದ್ರೆ ಮುದಿ ಮಡವಾಳಪ್ಪನವ್ರು ತೀರ್ಕೊಂಡು ಕೂಡಲೇ ಪ್ರಭು ಸ್ವಾಮಿಗಳಂತ ಬಂದಿದ್ರು. ಇದು ಏನು ಕಿರಿಕಿರಿ ನೋಡಿ ಪ್ರಭು ಸ್ವಾಮಿಗಳು ಅವರು ಸಹ ನಿಧನ ಆದರು.
ನಿಧನ ಆಗಿ ಗರ್ಗಕ್ಕೆ ಬಂದ್ರಂತ ಅಲ್ಲಿಂದ ನಾವು ಮೊದಲು ಮೊನ್ನೆ ಮುಗಿಸಿದ್ದೀವಿ. ಆಮೇಲೆ ಗುರುಸಿದ್ಧ ಸ್ವಾಮಿಗಳವರು ಬಾಪು ಸಾಹೇಬರ ಭೂಮಿಕಿನ ಮೇಲೆ ಕಲ್ಮಠ ಸೇರಿಕೊಂಡಿದ್ದರಿಂದ ಸೇರಿಕೊಂಡು ದೇಶ ಯಾತ್ರೆಗೆ ಪ್ರಾರಂಭ ಮಾಡಿಬಿಟ್ರು. ಪ್ರವಾಡ ಮಾಡ್ಕೊಂತ ಮಡವಾಳಜ್ಜನವರು. ಕನ್ಯಾಮಣಿಗಳ ಪರೀಕ್ಷೆ ಅಂತ ಯಾತ್ರೆ ಅದು ಇದಾದ ಬಳಿಕ
ಹಾಂ, ಅದಾತು. ಅದು ಆತು, ಆದ್ರೆ ಪಟ್ಟಕ್ಕಾಗಲಿಲ್ಲ.
ಪಟ್ಟಕ್ಕಾಗಲಿಲ್ಲ.
ಪಟ್ಟಕ್ಕಾಗಲಿಲ್ಲ ಅನ್ನೋಣ ಇವ್ರಿಗೇನಾಯ್ತು, ಯಾಕೆ ಪಟ್ಟಕ್ಕಾಗಲಿಲ್ಲ ಅನ್ನೋದೊಂದಿಟ್ಟು ಹೇಳಿ.
ಹಾಂ, ಈಗ
ಏನು ಮುಖ್ಯವಾಗಿ?
ಪಟ್ಟಕ್ಕೆ ಯಾಕೆ ಆಗಲಿಲ್ಲಪ್ಪ?
ಹ್ಞೂ.
ಪುರ್ಸತ್ವಾಗಿ ಪರೀಕ್ಷೆ ಆದರೂ ಪಟ್ಟ ಆಗಲಿಲ್ಲ. ಯಾಕೆ ಆಗಲಿಲ್ಲ ಅಂದ್ರೆ ಈ ಮಲ್ಲಸರ್ಜ ದೊರೆಗಳು ಪೇಶ್ವೆ ಅವರ ಅಧೀನದೊಳಗಿದ್ದರು. ಇವರು ಅಲ್ಲಿ ಭೇಟಿ ಆಗಕ್ಕೆ ಹೋದಾಗ ನಾ ಬಂದ ನಾ ಯಾವಾಗ ತಿಳಿಸೀನಿ, ಅದಕ್ಕೆ ಲೇಟಾಗಿ ನೀ ಬಂದೀನಿ ಅಂಥೇಳಿ ಅವ್ನು ಗೃಹ ಬಂಧನದಾಗ ಇಟ್ಟು ಬಿಟ್ರು ಅವ್ರು ಮಲ್ಲಸರ್ಜ ಅವ್ರನ್ನ. ಇನ್ನು ನನ್ನ ಗೃಹ ಬಂಧನದಾಗ ಬಿಡಿಸ್ಕೊಂಡು ನಾವು ಹೋಗ್ಬಾರ್ದು ಅಂದ್ರೆ ಪಟ್ಟು ಇಲ್ಲಿಲ್ಲ ಯಾರು ಉಳಿಬಾರ್ದು ಅನ್ನೋ ಇದಕ್ಕೆ ಒಂದು ಲೆಟರ್ ಓಲೆ ಕಳಿಸ್ಕೊಟ್ರು. ಅವಾಗಿಂದ ಟಪಾಲ್ ಕಳಿಸಿರು. ಅದನ್ನು ನೋಡ್ಕೊಂಡು ಚೆನ್ನಮ್ಮಾಜಿ ಅವರು ಇದಕ್ಕೆ ಇವನ್ನ ಬಾಪು ಸಾಹೇಬನ್ನ ಪಟ್ಟಾಧಿಕಾರ ಮಾಡಿಸಿರು. ಮಾಡಿಸಿ ಈಗ ಮೊದಲ ಸಣ್ಣವಿದ್ದಾಗನ ಮಡವಾಳಜ್ಜ ಕಿರಿಕಿರಿ ಕೊಟ್ಕೊತ ಇದ್ದೇ ಇದ್ದವ. ಮುಂದೆ ಮತ್ತು ಪಟ್ಟ ಅಧಿಕಾರಿ ಆದ ಕೂಡಲೇ ಅಂದ್ರೆ ಈಗ ಓಡಾವಾಗ ಮತ್ತೊಂದು ಹೆಚ್ಚಿಂದ ಕುದುರೆ ಕೊಟ್ಟಂಗೆ ಹೆಚ್ಚಾಗಿ ಇವ್ರಿಗೆ ಭಾಳ ಇದನ್ನು ಮಾಡಿದ್ದು. ಇಲ್ಲಿಂದ ಇನ್ನು ಅವರು ಅವ್ರ ಪ್ರಕಾರನ ಬಾಪು ಸಾಹೇಬನ ಗುರುಸಿದ್ದೇಶ್ವರ ಸ್ವಾಮಿಗಳ್ನ ಅವ್ರನ್ನ ಅವ್ರ ಇದಕ್ಕೆ ತೊಗೊಂಡ್ಬಿಟ್ರು. ಮಡವಾಳಜ್ಜನ ತೆಗೆದು ಹೋಗದ ಇನ್ನು ನಾ ಇಲ್ಲಿ ಉಳಿದು ಬ್ಯಾಡಪ್ಪ, ಇದ್ರೆ ನನಗೆ ಚಲೋ ಸರಿ ಅನಿಸೋದಿಲ್ಲ ಅಂಥೇಳಿ ದೇಶ ಯಾತ್ರೆಗೆ ಪ್ರಾರಂಭ ಮಾಡಿ ಅವರು ಫಸ್ಟ್ ಹಂಗೆ ಬಂದು ನಿಚ್ಚಿನ್ಕಿ ಬಂದರು. ನಿಚ್ಚಿನ್ಕಿ ಬಂದು ಹಿಂಗೆ ಬಂದು ಗರ್ಗಕ್ಕೆ ಬಂದು ನೆಲೆಸಿರು.